ಹರೇ krishna. ಶ್ರೀಮದ್ ಭಗವದ್ಗೀತಾ ಮಹಾತ್ಮಯ ಅಧ್ಯಾಯ ಹದಿನೆಂಟು, ಮೋಕ್ಷ ಸನ್ಯಾಸ ಯೋಗ. ಪಾರ್ವತಿದೇವಿ ಹೇಳುತ್ತಾಳೆ, ಹೇ ಪರಮೇಶ್ವರ, ಶ್ರೀಮದ್ ಭಗವದ್ಗೀತೆಯ ಹದಿನೇಳು ಅಧ್ಯಾಯಗಳ ಮಹಿಮೆಗಳನ್ನು ವಿವರಿಸಿದ್ದೀರಿ. ದಯವಿಟ್ಟು ಹದಿನೆಂಟನೇ ಅಧ್ಯಾಯ ಮಹಿಮೆಯನ್ನು ಕೂಡ ವಿವರಿಸಿ. ಭಗವಂತ ಶಿವನೇ ಹೇಳುತ್ತಾನೆ, ಹೇ ದೇವಿ, ಶ್ರೀ ಭಗವದ್ ಭಗವದ್ಗೀತೆಯ ಗುಣಗಾನ ಎಷ್ಟು ಮಾಡಿದರೂ ಸಾಲದು. ವೇದಗಳ ಗುಣಗಾನಕ್ಕಿಂತ ಶ್ರೇಷ್ಠವಾದದ್ದು ಶ್ರೀಮದ್ ಭಗವದ್ಗೀತೆಯ ಒಂದು ಕೀರ್ತಿ. ಶುದ್ಧವಾದ ಭಕ್ತರಿಗೆ ಭಗವದ್ಗೀತೆ ಅಮೃತದ ಸಾಗರ ಇದ್ದ ಹಾಗೆ. ಭಗವಂತ ವಿಷ್ಣುವಿನ ಜೀವನ ಇದು. ಹಾಗೂ ದೇವಾನ್ ದೇವತೆಗಳು, ಇಂದ್ರ ಎಲ್ಲರಿಗೂ ಕೂಡ ಶಾಂತಿ ಕೊಡುವಂತಹ, ಸುಖ ಕೊಡುವಂತಹ ದಿವ್ಯವಾದಂತಹ ಗ್ರಂಥ. ಯಾರು ಶ್ರದ್ಧಾಭಕ್ತಿಯಿಂದ ಭಗವದ್ಗೀತೆಯನ್ನು ಪಠಣ ಮಾಡುತ್ತಾರೋ ಅವರ ಹತ್ರ ಯಮರಾಜನು ಕೂಡ ಹೋಗುವುದಿಲ್ಲ. ಈಗ ಹದಿನೆಂಟನೇ ಅಧ್ಯಾಯದ ಮಹಿಮೆಯನ್ನು ಹೇಳುತ್ತೇನೆ, ಕೇಳು. ಮೇರು ಪರ್ವತದ ಮೇಲೆ ಸುಂದರವಾದ ನಗರ ಅಮರಾವತಿ, ವಿಶ್ವಕರ್ಮ ನಿರ್ಮಾಣ ಮಾಡಿದಂತಹ ಈ ಸ್ವರ್ಗೀಯ ಲೋಕ. ಇಂದ್ರ ಆಳ್ವಿಕೆಯನ್ನು ಮಾಡ್ತಾನೆ. ಅನೇಕ ಶಕ್ತಿಗಳು, ಅನೇಕ ಐಶ್ವರ್ಯಗಳು ತುಂಬಿರುವಂತಹ ಈ ನಗರ. ಒಂದು ದಿವಸ ಇಂದ್ರ ಸಿಂಹಾಸನದಲ್ಲಿ ಕುಳಿತಿರಬೇಕಾದ್ರೆ ವಿಷ್ಣುದೂತರು ಬರುತ್ತಾರೆ. ಒಬ್ಬ ವ್ಯಕ್ತಿಗೆ ಅವರು ಚಾಮರವನ್ನು ಬೀಸುತ್ತಾ ಕರೆತಂದಿರುತ್ತಾರೆ. ವಿಷ್ಣುದೂತರೇ ಕರೆತಂದಂತಹ ವ್ಯಕ್ತಿಯನ್ನು ಕಂಡು ಮಹಾರಾಜ ಇಂದ್ರ ಕೆಳಗೆ ಬೀಳುತ್ತಾನೆ, ನಮಸ್ಕರಿಸುತ್ತಾನೆ. ಆಗ ಎಲ್ಲ ದೇವಾನ್ ದೇವತೆಗಳು ಬಂದು ಆ ಇಂದ್ರನ ಕಿರೀಟವನ್ನು ತೆಗೆದು ಈ ಬಂದಂತಹ ಹೊಸ ವ್ಯಕ್ತಿಯ ತಲೆ ಮೇಲೆ ಇಡುತ್ತಾರೆ. ಎಲ್ಲ ದೇವಾನ್ ದೇವತೆಗಳು, ಋಷಿಗಳು, ಕಿನ್ನರರು, ಗಂಧರ್ವರು ಎಲ್ಲರೂ ಕೂಡ ಈ ಹೊಸ ವ್ಯಕ್ತಿಯ ಗುಣಗಾನ ಮಾಡುತ್ತಾರೆ. ಹಾಗೂ ಅವನು ಕರೆದೊಯ್ದು ಇಂದ್ರನ ಸಿಂಹಾಸನದ ಮೇಲೆ ಕೂರಿಸ್ಬಿಡ್ತಾರೆ. ಎಲ್ಲರೂ ಆ ವ್ಯಕ್ತಿಗೆ ಜೈಕಾರ ಹಾಕ್ತಾರೆ. ಹಾಗೂ ಅವನು ಹೊಸ ಇಂದ್ರನಾಗಿ ಸ್ಥಾಪನೆ ಆಗ್ಬಿಡ್ತಾನೆ. ಈ ಹಳೆ ಇಂದ್ರನಿಗೆ ಆಶ್ಚರ್ಯಚಕಿತವಾಗುತ್ತೆ, ಹೇಗೆ ಇದಾಯಿತು, ನನ್ನ ರಾಜ್ಯ ಹೇಗೆ ಕಳ್ಕೊಂಡೆ, ಈ ಹೊಸ ವ್ಯಕ್ತಿ ಹೇಗೆ ರಾಜನಾದ, ಯಾರು ಕೂಡ ಇದಕ್ಕೆ ವಿರೋಧ ಅನ್ನೋದು ಮಾಡಲಿಲ್ಲ, ಎಲ್ಲರೂ ಆಶೀರ್ವದಿಸಿದ್ರು, ಏನು ಕಾರಣ ಇದು ಎಂದು ಚಿಂತಿಸುತ್ತಾ ಅವನು ಸೀದಾ ಕ್ಷೀರಸಾಗರಕ್ಕೆ ಹೋದ. ಕ್ಷೀರಸಾಗರಕ್ಕೆ ಹೋಗಿ ಮಹಾವಿಷ್ಣುವಿನ ಧ್ಯಾನವನ್ನು ಮಾಡಿದ. ಹಾಗೂ ಮಹಾವಿಷ್ಣು ಪ್ರಕಟನಾದಾಗ ಪ್ರಶ್ನೆಯನ್ನು ಹಾಕಿದ, ಹೇ ಭಗವಂತ ಶ್ರೀ ಹರಿ, ಈ ವ್ಯಕ್ತಿ ಯಾರು? ಅವನ ಜೀವನದಲ್ಲಿ ಯಾವುದೂ ಪುಣ್ಯ ಕಾರ್ಯ ಅನ್ನೋದು ಮಾಡಿಲ್ಲ. ಬಾವಿ ತೋಡಿಸೋದಾಗ್ಲಿ, ಜನರಿಗೆ ಸೇವೆ ಮಾಡೋದಾಗ್ಲಿ, ಯಜ್ಞಗಳು ಮಾಡೋದಾಗ್ಲಿ, ವ್ರತಗಳು ಮಾಡೋದಾಗ್ಲಿ ಏನೂ ಕೂಡ ಮಾಡಿಲ್ಲ. ಆದರೂ ಕೂಡ ಅವನು ನನ್ನ ಪದವಿ ಮೇಲೆ ಕುಳಿತಿದ್ದಾನೆ. ಹಾಗೂ ನಾನು ಅನೇಕ ಯಜ್ಞಗಳು, ದಾನ ಧರ್ಮ ಎಲ್ಲ ಮಾಡಿದ್ರೂ ಕೂಡ ಈ ದಿವಸ ನನ್ನ ರಾಜ್ಯವನ್ನು ಕಳ್ಕೊಂಡು ನಾನು ಹೀಗೆ ನಿಂತಿದ್ದೀನಿ. ಇದು ಹೇಗೆ ಆಯಿತು? ದಯವಿಟ್ಟು ನನಗೆ ಈ ಒಂದು ಮನಶ್ಚಿಂತನೆಯಿಂದ ಮುಕ್ತಿಗೊಳಿಸಿ. ಆಗ ಭಗವಂತ ಶ್ರೀ ಹರಿ ಹೇಳುತ್ತಾನೆ, ಹೇ ದೇವೇಂದ್ರ, ಈ ವ್ಯಕ್ತಿ ಅವನು ಪ್ರತಿನಿತ್ಯ ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯವನ್ನು ಪಠಣ ಮಾಡುತ್ತಿದ್ದ. ಐದು ಶ್ಲೋಕಗಳು ಪ್ರತಿನಿತ್ಯ ಶ್ರದ್ಧಾಭಕ್ತಿಯ ಪಠಣ ಮಾಡಿರೋ ಕಾರಣ ಆ ಪುಣ್ಯದಿಂದ ಅವನು ಇವತ್ತು ಇಂದ್ರಲೋಕದಲ್ಲಿ ಕುಳಿತಿದ್ದಾನೆ. ಹಲವಾರು ವರ್ಷಗಳು ಇಂದ್ರಿಯ ಸುಖವನ್ನು ಅನುಭವಿಸುತ್ತಾನೆ. ಹಾಗೂ ಕ್ರಮೇಣವಾಗಿ ವೈಕುಂಠ ಧಾಮಕ್ಕೆ ಪ್ರವೇಶಿಸುತ್ತಾನೆ. ಇದು ಭಗವದ್ಗೀತೆಯನ್ನು ಅಧ್ಯಯನ ಮಾಡೋದರಿಂದ ಸಿಗುವಂತಹ ಲಾಭ. ಆಗ ಇಂದ್ರ ಚಿಂತನೆ ಮಾಡಿ, ಸರಿ, ನಾನು ಕೂಡ ಭಗವದ್ಗೀತೆಯನ್ನು ಪಠಣ ಮಾಡುತ್ತೇನೆ ಎಂದು ಯೋಚಿಸಿ ಒಂದು ಬ್ರಾಹ್ಮಣ ರೂಪವನ್ನು ತಾಳುತ್ತಾನೆ. ಹಾಗೂ ಗೋದಾವರಿ ತೀರದಲ್ಲಿ ಕಾಲೆಗ್ರಾಣಿ ಅನ್ನುವಂಥ ಪಟ್ಟಣಕ್ಕೆ ಹೋಗುತ್ತಾನೆ. ಅಲ್ಲಿ ಒಬ್ಬ ಬ್ರಾಹ್ಮಣ ಪ್ರತಿನಿತ್ಯ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯವನ್ನು ಪಠಿಸುತ್ತಿದ್ದ. ಅವರತ್ರ ಹೋಗಿ ಅವರು ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯವನ್ನು ಅವರು ಕಲಿತುಕೊಳ್ಳುತ್ತಾರೆ. ಇಂದ್ರನು ಕೂಡ ಶ್ರೀಮದ್ ಭಗವದ್ಗೀತೆಯ ಈ ಹದಿನೆಂಟನೇ ಅಧ್ಯಾಯವನ್ನು ಪಠಿಸುತ್ತಾ ಸಕಲ ದುಃಖಗಳಿಂದ ಮುಕ್ತನಾಗಿ ಅವನು ವೈಕುಂಠ ಧಾಮವನ್ನು ಪ್ರವೇಶಿಸುತ್ತಾನೆ. ಹೀಗೆ ಶ್ರೀಮದ್ ಭಗವದ್ಗೀತೆಯನ್ನು ಸತತವಾಗಿ ಪಠಣ ಮಾಡುವಂಥವರು ಸಕಲ ಪಾಪಗಳಿಂದ ಮುಕ್ತರಾಗುತ್ತಾರೆ, ಎಲ್ಲ ಇಚ್ಛಾರ್ಥಗಳನ್ನು ಪಡೆಯುತ್ತಾರೆ ಹಾಗೂ ಭಗವಂತ ಹರಿಯ ಧಾಮವನ್ನು ಪ್ರವೇಶಿಸುತ್ತಾರೆ. ಹರೇ krishna.